ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತು ನಾನು ಕಡಿಮೆ ಖರ್ಚಿನಲ್ಲಿ ಆರೋಗ್ಯಕರವಾಗಿರುವ ಎಳ್ಳಿನುಂಡೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ದಿನಕ್ಕೆ ಒಂದುಂಡೆ ತಿಂದರೆ ಸಾಕು, ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು, ಮೂಳೆಗೂ ಕೂಡ ತುಂಬ ಒಳ್ಳೆಯದು. ಮಾಡೋದು ಕೂಡ ಅಷ್ಟೇ ಸುಲಭ, ಅಷ್ಟೇ ರುಚಿಯಾಗಿರುತ್ತೆ. ನೀವು ಒಂದ್ಸಲಿ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಹಾಗಾದರೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಎಳ್ಳಿನುಂಡೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಎಳ್ಳುಂಡೆ ಮಾಡೋದಕ್ಕೆ ಕಪ್ಪೆಳ್ಳು ತೊಗೊಂಡಿದ್ದೀನಿ. ಅಂದರೆ ಕಪ್ಪೆಳ್ಳಲ್ಲಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ, ಬಿಳಿ ಎಳ್ಳಲ್ಲಿ ಮಾಡಿದ್ರೆ ಅಷ್ಟು ಟೇಸ್ಟ್ ಇರಲ್ಲ. ಆದ್ದರಿಂದ ಆದಷ್ಟು ಕಪ್ಪೆಳ್ಳಲ್ಲೇ ಎಳ್ಳುಂಡೆ ಮಾಡ್ಕೊಳ್ಳಿ. ಮೊದಲಿಗೆ ಇಲ್ಲಿ ಒಂದು ಬೌಲ್ಗೆ ಕಪ್ಪೆಳ್ಳು ತೊಗೊಂಡಿರೋದನ್ನ ಹಾಕ್ಕೋಬೇಕು. ನಾನಿಲ್ಲಿ ಇದೇ ಬಟ್ಲಲ್ಲಿ 2¼ ಬಟ್ಲಷ್ಟು ಕಪ್ಪು ಎಳ್ಳನ್ನ ತೊಗೊಂಡಿರೋದು. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ನಾವು 2-3 ಸಲ ವಾಶ್ ಮಾಡ್ಕೋಬೇಕು. ಯಾಕಂದರೆ ಇದರಲ್ಲಿ ಮಣ್ಣು ಧೂಳು ಇರುತ್ತಲ್ಲ, ಅದರಿಂದ ನೀಟಾಗಿ ತೊಳೆದ್ರೆ ಎಲ್ಲ ಕ್ಲೀನ್ ಆಗುತ್ತೆ. ನೀವೇನಾದರೂ ಪಾಕೆಟ್ ಎಳ್ಳು ತಂದಿದ್ರೆ ಅದನ್ನು ಹಾಗೆ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಒಂದು 2-3 ಸಲ ನೀಟಾಗಿ ತೊಳೆದು ಮಾಡ್ತಾಯಿರೋದು. ನೋಡಿ, ಇದನ್ನೆಲ್ಲ ನೀರೆಲ್ಲ ನೀಟಾಗಿ ಒಂದು ದೊಡ್ಡ ಜಾಲರಿ ತಗೊಂಡು ಸೋಸ್ಕೋಬೇಕು. ನೀರು ಸ್ವಲ್ಪನೂ ಇರಬಾರ್ದು, ನೀಟಾಗಿ ನೀರೆಲ್ಲ ಸೋರ್ಸಿರಬೇಕು. ಇವಾಗ ಸ್ವಲ್ಪ ಮಂದಕ್ಕಿರೋ ಪಾತ್ರೆ ಇಟ್ಕೊಂಡು ಇವಾಗ ಗ್ಯಾಸ್ ಅಂಟಿಸ್ಬಿಟ್ಟು ಎಳ್ಳು ಹಾಕ್ಕೊಂಡು ಹುರಿಬೇಕು. ಇವಾಗ ನೋಡಿ, ತೊಳೆದಿರೋ ಎಳ್ಳನ್ನ ಹಾಕ್ಕೊಂಡು ಹುರಿತಾ ಇದ್ದೀನಿ. ಎಳ್ಳನ್ನು ಸ್ವಲ್ಪ ನೀರಲ್ಲಿ ತೊಳೆದಿದ್ದೀವಲ್ವ, ಅದರಿಂದ ಸ್ವಲ್ಪ ಮೆತ್ತಗಿರುತ್ತೆ. ನಾವು ಇದನ್ನು ಹುರಿಯೋಕ್ಕೆ ಒಂದು 15ರಿಂದ 20 ನಿಮಿಷನಾದರೂ ತಗೊಳ್ಳುತ್ತೆ. ನೋಡಿ, ಇವಾಗ ತ್ಯಾವ ಇದ್ದಿದ್ದ ಎಳ್ಳು ಇವಾಗ ಯಾವ ರೀತಿ ಆಗಿದೆ ಅಂತ. ಆದಷ್ಟು ಕಮ್ಮಿ ಉರಿ ಇಟ್ಕೊಂಡೇ ನಾವು ಎಳ್ಳನ್ನ ಹುರಿಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಎಳ್ಳು ಸ್ವಲ್ಪ ಚಟಪಟ ಅಂದಿದ ತಕ್ಷಣ ಕೆಳಗಡೆ ಇಳಿಸ್ಬೇಕು. ನೋಡಿ, ಇನ್ನೂ ಒಂದು ಸ್ವಲ್ಪ ಹುರಿಬೇಕು. ನೋಡಿ, ಇವಾಗ ಹುರಿದಾಗಿದೆ. ಸ್ಟವ್ನ ಆಫ್ ಮಾಡಿಬಿಟ್ಟು ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ತಣ್ಣಗಾಗಬೇಕು. ಇವಾಗ ನಾವು ಎಳ್ಳನ್ನ ಎಷ್ಟು ಘಮ ಬರೋವರೆಗೂ ಹುರಿತೀವೋ ಉಂಡೆ ಕೂಡ, ಎಳ್ಳುಂಡೆ ಕೂಡ ಅಷ್ಟು ರುಚಿಯಾಗಿ ಬರುತ್ತೆ. ಚೆನ್ನಾಗಿ ಹುರಿಬೇಕು. ಆದರೆ ಹಸಿ ಹಸಿಯಾಗಿದ್ದರೆ ಚೆನ್ನಾಗಿರಲ್ಲ. ಚೆನ್ನಾಗಿ ಹುರಿದು ನೋಡಿ, ಈ ಥರ ನಾವು ಕೈಯಲ್ಲಿ ಇದ್ಕಿಸಿದಾಗ ಅದು ಪುಡಿ ಪುಡಿ ಆಗಬೇಕು. ಆವಾಗ ಎಳ್ಳನ್ನು ಚೆನ್ನಾಗಿ ಹುರಿದಿದ್ದೀವಿ ಅಂತ. ಇವಾಗ ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಜಾರ್ಗೆ ಹಾಕೋಬೇಕು. ಇವಾಗ ನಾನು ಜಾರ್ಗೆ ಪೂರ್ತಿ ಹಾಕೋತಾ ಇದ್ದೀನಿ. ಇವಾಗ ಎಳ್ಳನ್ನೆಲ್ಲ ಪೂರ್ತಿ ಹಾಕ್ಕೊಂಡು ಒಂದು 4 ಏಲಕ್ಕಿ ಕಾಯಿ ಹಾಕೋತಾ ಇದ್ದೀನಿ. ಪುಡಿ ಇದ್ದರೂ ಕೂಡ ಹಾಕೋಬೋದು. ಇಲ್ಲಿ ನಾನು 2¼ ಬಟ್ಲಷ್ಟು ಎಳ್ಳು ಹಾಕ್ಕೊಂಡಿದ್ದೆ, 1.5 ಬಟ್ಲಷ್ಟು ಬೆಲ್ಲ ಹಾಕ್ಕೋತಾ ಇದ್ದೀನಿ. ಕರೆಕ್ಟಾಗಿ ಆಗುತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ಸ್ವೀಟ್ ಬೇಕು ಅಂದರೆ ಹಾಕ್ಕೋಬೋದು. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ರುಬ್ಕೋಬೇಕು ನೈಸ್ಗೆ. ಮಿಕ್ಸಿ ಆನ್ ಮಾಡಿ ಆಫ್ ಮಾಡಿ, ಆವಾಗ ಸರಿ ಹೋಗುತ್ತೆ. ನೋಡಿ, ಇವಾಗ ಈ ಥರ ನೈಸ್ಗೆ ಪುಡಿ ಮಾಡ್ಕೋಬೇಕು. ಆವಾಗ ಉಂಡೆ ಕಟ್ಟೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಇದ್ರ ಜೊತೆ ಬೇಕಾದರೆ ತುಪ್ಪ ಕೂಡ ಸ್ವಲ್ಪ ಹಾಕೋಬೋದು. ನಾನು ತುಪ್ಪ ಏನೂ ಹಾಕಿಲ್ಲ. ಇವಾಗ ಉಂಡೆ ಕಟ್ಕೋಬೇಕು.
ಇವಾಗ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆ ಕಟ್ಕೋಬೋದು. ನೀಟಾಗೆಲ್ಲ ಒಂದ್ಸಲಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಇದ್ರ ಜೊತೆಯಲ್ಲಿ ಬೇಕಾದರೆ ಒಣಕೊಬ್ಬರಿ ಕೂಡ ಹಾಕ್ಕೊಂಡು ರುಬ್ಕೋಬೋದು. ನಾನು ಬರೀ ಇಲ್ಲಿ ಎಳ್ಳು, ಬೆಲ್ಲ, ಏಲಕ್ಕಿ ಕಾಯಿ ಮಾತ್ರ ಹಾಕಿ ಪುಡಿ ಮಾಡಿ ಎಳ್ಳುಂಡೆ ಮಾಡ್ತಾಯಿರೋದು. ಇದು ರುಚಿಯಾಗಿರುತ್ತೆ. ಅಂದರೆ ಕೊಬ್ಬರಿ ಏನೂ ಹಾಕ್ಬಾರ್ದು, ಇದೇ ಥರ ತಿನ್ನಬೇಕು, ಆವಾಗ ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ಥರ ಪ್ರೆಸ್ ಮಾಡಿ ನೀಟಾಗಿ ಉಂಡೆ ಕಟ್ಕೋಬೇಕು. ನೋಡಿ, ಎಳ್ಳುಂಡೆ ಸೂಪರಾಗಿ ರೆಡಿಯಾಗಿದೆ. ಎಲ್ಲನೂ ಎಳ್ಳುಂಡೆ ಕೂಡ ಇದೇ ರೀತಿ ಉಂಡೆ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಪ್ರೆಸ್ ಮಾಡಿ ಮಾಡಿ ನೀಟಾಗಿ ಉಂಡೆ ಕಟ್ಕೋಬೇಕು. ನೋಡಿ, ಎಲ್ಲನೂ ಇದೇ ರೀತಿ ಎಳ್ಳುಂಡೆ ಕಟ್ಕೊಂಡಿದ್ದೀನಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಹೊಸಬ್ರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನು ಏನೇ ಹೊಸ ವಿಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ದಿನಕ್ಕೆ ಒಂದು ಉಂಡೆ ತಿಂದರೆ ಸಾಕು. ಎಳ್ಳುಂಡೆ ತಿನ್ನೋರು, ಈಟು ಅನ್ನೋರು ಉಂಡೆ ತಿಂದಾದಮೇಲೆ ಒಂದು ಲೋಟ ಮಜ್ಜಿಗೆ ಕುಡೀರಿ, ಆವಾಗ ಎಲ್ಲ ಸರಿ ಹೋಗುತ್ತೆ. ಸ್ಕಿನ್ಗೂ ಕೂಡ ಒಳ್ಳೆಯದು, ಮೂಳೆಗೂ ಕೂಡ ತುಂಬಾ ಒಳ್ಳೆಯದು. ನಿಮಗೆಲ್ಲರಿಗೂ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ.